ಎಲ್ಲರಿಗೂ ನಮಸ್ಕಾರಗಳು. ನನ್ನ ಕವನದ ಶೀರ್ಷಿಕೆ ಕನ್ನಡ. ದೇಶ ಒಂದೇ ಭಾರತ, ರಾಜ್ಯ ಒಂದೇ ಕರ್ನಾಟಕ, ಭಾಷೆ ಒಂದೇ ಕನ್ನಡ, ನಾವೆಲ್ಲರೂ ಕನ್ನಡಿಗರು. ವೇಷಭೂಷಣ ಬೇರೆ, ನಾವೆಲ್ಲರೂ ಒಂದೇ, ಕನ್ನಡಿಗರು ಎಂದೇ. ಬನ್ನಿ ಬನ್ನಿ ಬಂಧುಗಳೇ, ಕರ್ನಾಟಕದಲ್ಲಿ ಕನ್ನಡ ಬೇಕು, ಕನ್ನಡ ಭಾಷೆ ಎಲ್ಲರೂ ಕಲಿಯಬೇಕು, ಕನ್ನಡ ನಾಡು ನುಡಿಗಾಗಿ ನಾವು ದುಡಿಯಬೇಕು, ದುಡಿದು ಬದುಕಬೇಕು. ಅತ್ಯಂತ ಶ್ರೇಷ್ಠ ಭಾಷೆ ಕನ್ನಡ, ಎಂಟು ಜ್ಞಾನಪೀಠ ಪ್ರಶಸ್ತಿ ಪಡೆದ ಭಾಷೆ ಕನ್ನಡ. ಕನ್ನಡ ನಮ್ಮ ಉಸಿರಾಗಲಿ, ಕನ್ನಡ ನಮ್ಮ ಬದುಕಾಗಲಿ. ಬರೆಯುವ ಬರವಣಿಗೆ ಕನ್ನಡವಾಗಲಿ, ಓದುವ ಭಾಷೆ ಕನ್ನಡವಾಗಲಿ, ಕರ್ನಾಟಕದಲ್ಲಿ ಕನ್ನಡ ಬೆಳೆಯಲಿ, ಎಲ್ಲರ ಬದುಕು ಬರಹ ಕನ್ನಡವಾಗಲಿ. ಇಂದೇ ಪಣ ತೊಡಿ, ಒಬ್ಬರಿಗಾದರೂ ಕನ್ನಡ ಕಲಿಸುತ್ತೇನೆ. ಕರ್ನಾಟಕದಲ್ಲಿ ಕನ್ನಡ ಬೆಳೆಯಲಿ, ಎಲ್ಲರ ಬದುಕು ಬರಹ ಕನ್ನಡವಾಗಲಿ. ಇಂದೇ ಪಣ ತೊಡಿ, ಒಬ್ಬರಿಗಾದರೂ ಕನ್ನಡ ಕಲಿಸುತ್ತೇವೆ, ಎಲ್ಲರ ಮನಸ್ಸು ಗೆಲ್ಲುತ್ತೇವೆ. ಕನ್ನಡ ತಾಯಿಯ ಋಣ ಸ್ವಲ್ಪವಾದರೂ ತೀರಿಸಲು, ಕನ್ನಡ ಸೇವೆ ಮಾಡಲು ಮುಡುಪಾಗಿಡುತ್ತೇನೆ ಎಂದು. ಈ ಒಂದು ಬರಹ ತಮಗೆ ಇಷ್ಟವಾದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.